Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ವೀಡಿಯೋನ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ ನೋಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಸೊ ತುಂಬಾ ಇಂಪಾರ್ಟೆಂಟ್ ಆಗಿರೋಂಥ ವಿಷಯಗಳನ್ನ ಕೆಲವೊಂದು ಹೇಳ್ತಾ ಇದ್ದೀನಿ ಇವತ್ತಿನ ವೀಡಿಯೋದಲ್ಲಿ. ಹಾಗಾಗಿ ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊಳ್ತೀನಿ. ಸೊ ನಮ್ಮ ಲೈಫಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗಿರೋದೇನು? ಆರೋಗ್ಯ, ನೆಮ್ಮದಿ ಬೇಕು, ಆರೋಗ್ಯ ಬೇಕು. ಜೊತೆಗೆ ನಮ್ಮ ಜೀವನ ಕರೆಕ್ಟಾಗಿ ಹೋಗ್ತಾ ಇರಬೇಕು ಅಂತಂದರೆ, ಸೊ ಜೀವನ ನಡೆಸೋದಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ದುಡ್ಡು ಕೂಡ ಬೇಕು. ಸೊ ಆ ಒಂದು ದುಡ್ಡು ನಮ್ಮ ಹತ್ರ ಸ್ಥಿರತೆಯಾಗಿ ಇರೋದಿಲ್ಲ. ಸೊ ಕೈಯಲ್ಲಿ ದುಡ್ಡೇ ನಿಲ್ತಾ ಇಲ್ಲ ಅಂತಂದ್ರೆ ಅನ್ನೋದಕ್ಕೆ ಕೆಲವೊಂದು ಟಿಪ್ಸ್ನ ಇವತ್ತು ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಏನೆಲ್ಲ ಟಿಪ್ಸ್ನ ಫಾಲೋ ಮಾಡಬೇಕು ಅಂತಂದರೆ, ಮೊದಲನೇದಾಗಿ ನೀವು ದಿನನ ಸ್ಟಾರ್ಟ್ ಮಾಡ್ತೀರಲ್ವಾ? ಸೊ ದಿನನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ, ಅಂದರೆ ನೀವು ಹೊರಗಡೆ ಕೆಲಸಗಳೆಲ್ಲ ಮುಗಿಸ್ಕೊಂಡು ಮನೆ ಒಳಗಡೆ ಬರ್ತೀರಾ, ಅಡುಗೆ ಮನೆಗೆ ಹೋಗ್ತೀರಾ. ಇನ್ನು ಕೆಲವ್ರಿಗೆ ಬಿಸಿ ನೀರು ಕುಡಿಯೋಂಥ ಅಭ್ಯಾಸ ಇರುತ್ತೆ, ಕೆಲವ್ರಿಗೆ ಕಾಫಿ ಟೀ ಕುಡಿಯೋ ಅಭ್ಯಾಸ ಇರುತ್ತೆ. ಸ್ಟವ್ ಹಚ್ಚೋದಕ್ಕಿಂತ ಮುಂಚೆ ಈ ಒಂದು ಕೆಲಸನ ಮಾಡಿ. ಸ್ಟವ್ ಹಚ್ಚೋದಕ್ಕಿಂತ ಮುಂಚೆ ಒಂದು ಕಾಪರ್ ಅಥವಾ ಬ್ರಾನ್ಸ್, ಅದು ರಾಗಿ ಅಥವಾ ತಾಮ್ರ ಅಂತ ಹೇಳ್ತೀವಲ್ಲ, ಸೊ ಅದರಲ್ಲಿ ಅದ್ರದ್ದು ಒಂದು ಚೊಂಬು ತೊಗೊಳ್ಳಿ, ಅದರಲ್ಲಿ ನೀರನ್ನು ತುಂಬಿಸಿಡಿ. ಮೊದಲು ಆ ಕೆಲಸನ ಮಾಡಿ ಫಸ್ಟು. ಯಾಕೆಂದರೆ ಇದರಿಂದ ಕೂಡ ನಮಗೆ ಸಮೃದ್ಧಿ ಅನ್ನೋದು ಮನೆಯಲ್ಲಿ ಇರುತ್ತೆ ಅನ್ನೋ ಕಾರಣಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಆ ಒಂದು ರಾಗಿ ಅಂತಂದರೆ ಕಾಪರ್ ಅಥವಾ ಬ್ರಾನ್ಸ್ದು ಒಂದು ಪಾತ್ರೆ ಏನಾದರೂ ಆಗಿರ್ಬೋದು, ಒಂದು ಲೋಟನಾದರೂ ಆಗಿರ್ಬೋದು ಅಥವಾ ಚೆಂಬಾಗಿರ್ಬೋದು, ಈ ರೀತಿ ಇಟ್ಕೊಂಡಿರಿ. ಎಲ್ಲ ದೇವ್ರ ಮನೆಗಳಲ್ಲಂತೂ ಇದ್ದೇ ಇರುತ್ತೆ ಅಲ್ವಾ? ಸೊ ಅದರಲ್ಲಿ ಒಂದು ತೊಗೊಂಬಂದು ಅಡುಗೆ ಮನೇಲಿ ಇಟ್ಬಿಟ್ಟು ಅದು ತುಂಬ ನೀರನ್ನು ತುಂಬಿಸ್ಬಿಟ್ಟು, ನೀವೇನಾದ್ರು ಪೂಜೆ ಮಾಡಬೇಕಂತೆಲ್ಲ ಏನೂ ಇಲ್ಲ, ಜಸ್ಟ್ ಅದಕ್ಕೆ ನೀರನ್ನು ತುಂಬಿಸಿಟ್ಟು ಆಮೇಲೆ ನಿಮ್ಮ ನೆಕ್ಸ್ಟ್ ಉಳಿದ ಕೆಲಸಗಳೇನಿರುತ್ತಲ್ಲ ಅದನ್ನು ಮಾಡ್ಕೊತಾ ಬನ್ನಿ. ಸೊ ಇದನ್ನು ಮಾಡ್ತಾ ಬನ್ನಿ, ಆಮೇಲೆ ನೀವೇ ಬಿಡೋದಿಲ್ಲ ಈ ಒಂದು ಅಭ್ಯಾಸನ. ಸೊ ಇದು ಅಭ್ಯಾಸ ಆದಮೇಲೆ, ಇದರಿಂದ ರಿಸಲ್ಟ್ಸ್ ಗೊತ್ತಾದಮೇಲೆ ಆಮೇಲೆ ಪ್ರತಿಯೊಬ್ಬರು ಇದನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಾದಮೇಲೆ ನೆಕ್ಸ್ಟು ನೀವು ಏನಪ್ಪ ಮಾಡಬೇಕು ಅಂತಂದರೆ, ದುಡ್ಡನ್ನು ಎಣಿಸ್ತೀರ ಅಲ್ವಾ? ಸೊ ದುಡ್ಡನ್ನು ಎಣಿಸ್ಬೇಕಾದ್ರೆ ಬಾಯಲ್ಲಿರೋ ಎಂಜಲನ್ನ ತೊಗೊಂಡು ಕೆಲವರು ದುಡ್ಡನ್ನು ಎಣಿಸ್ತಾ ಇರ್ತಾರೆ. ಸೊ ಅದು ತುಂಬ ದೊಡ್ಡ ತಪ್ಪು. ಯಾವುದೇ ಕಾರಣಕ್ಕೂ ಆ ರೀತಿ ದುಡ್ಡನ್ನು ಎಣ್ಸೋಕ್ಕೆ ಹೋಗಬೇಡಿ. ಆ ರೀತಿ ಎಣಿಸಿದಾಗ ಏನಾಗುತ್ತೆ ಅಂದರೆ, ನಮ್ಮ ಬಾಯಲ್ಲಿರೋಂಥ ಎಂಜಲು ಏನಿರುತ್ತಲ್ಲ, ಸೊ ಅದು ಬಂದುಬಿಟ್ಟು, ದುಡ್ಡು ಅಂದ್ರೇ ಲಕ್ಷ್ಮೀ ದೇವಿ ಅಲ್ವಾ? ಸೊ ದುಡ್ಡು ಎಣಿಸ್ಬೇಕಾದ್ರೆ ಆ ರೀತಿ ತಪ್ಪುಗಳನ್ನ ಮಾಡೋದು ತುಂಬಾ ನಮಗೇನೆ ಅದು ಎಫೆಕ್ಟ್ ಆಗುತ್ತೆ. ಸೊ ನೆಗೆಟಿವ್ ಎಫೆಕ್ಟ್ಸ್ ನಮ್ಮ ಲೈಫ್ ಮೇಲೆ ಆಗುತ್ತೆ. ಅದಕ್ಕೋಸ್ಕರ ದುಡ್ಡನ್ನು ಎಣಿಸ್ಬೇಕಾದ್ರೆ ನೀಟಾಗಿ ಕೈಯಲ್ಲಿ ಎಣಿಸಿ, ಇಲ್ಲ ಒಂದು ಪಕ್ಕದಲ್ಲಿ ಒಂದು ನೀರು ಅಥವಾ ಏನಾದರೂ ಇಟ್ಕೊಂಡು, ನೀರು ಅಥವಾ ಇದು ಜೆಲ್ಲೆಲ್ಲ ಬರುತ್ತಲ್ವ, ಅದಕ್ಕೆ ಆ ಥರದ್ದೇನಾದರೂ ಇಟ್ಕೊಂಡು ಆಮೇಲೆ ದುಡ್ಡನ್ನು ಎಣ್ಸೋದಕ್ಕೆ ಸ್ಟಾರ್ಟ್ ಮಾಡಿ. ಮತ್ತು ನೀವು ಯಾರಿಗಾದ್ರೂ ದುಡ್ಡು ಕೊಡ್ತೀರಾ ಅಂದರೆ, ಸೊ ಯಾರಿಗಾದರೂ ಸರಿ, ಅಂಗಡಿಯವ್ರಿಗಾದರೂ ಆಗಲಿ ಅಥವಾ ನೀವು ಯಾರಿಗಾದ್ರೂ ಸಾಲದ ರೂಪದಲ್ಲಾದರೂ ಕೊಡ್ತಾಯಿದ್ದೀರಾ ಅಂತ ಇಟ್ಕೊಳ್ಳಿ, ಅಥವಾ ನೀವು ಸಾಲ ತೀರಿಸೋದಕ್ಕೆ ವಾಪಸ್ ಕೊಡ್ತಾಯಿದ್ದೀರಾ ಅಂತ ಇಟ್ಕೊಳ್ಳಿ, ಸೊ ಯಾರಿಗಾದರೂ ಸರಿ ನೀವು ದುಡ್ಡನ್ನು ಕೊಡಬೇಕಾದ್ರೆ, ಸೊ ಆ ದುಡ್ಡು ಯಾವಾಗಲೂ ಹೆಂಗೆ ಕೊಡಬೇಕು ಅಂತಂದರೆ, ಸೊ ನಾವು ಆ ನೋಟನ್ನು ಮಡ್ಚಿರ್ತೀವಲ್ವ, ಸೊ ಮಡ್ಚಿರೋಂಥ ಭಾಗ ನಮ್ಮ ಕಡೆ ಇರಬೇಕು. ಅಂದರೆ ಆ ಕ್ಲೋಸ್ ಅಂದರೆ ಇವಾಗ ಓಪನ್ ಮಾಡ್ತೀವಲ್ಲ, ಸೊ ಓಪನ್ ಮಾಡಿ ಒಂದು ನೋಟನ್ನು ಕೊಡ್ತೀವಲ್ವ, ಸೊ ಅದನ್ನು ಕ್ಲೋಸ್ ಮಾಡಬೇಕು. ಸೊ ಕ್ಲೋಸ್ ಮಾಡಿ ಆ ಕ್ಲೋಸ್ ಮಾಡಿರೋಂಥ ಒಂದು ನೋಟನ್ನು ಯಾರಿಗಾದರೂ ಕೊಡಬೇಕಾದ್ರೆ ಕೊಡಬೇಕಾಗತ್ತೆ, ಅದು ನಮ್ಮ ಕಡೆ ಇರಬೇಕು. ಸೊ ಈ ರೀತಿ ಮಾಡೋದ್ರಿಂದ ಅದು ಮತ್ತೆ ನಮಗೆ ಅಂದರೆ ಆ ದುಡ್ಡು ನಾವೇನು ಖರ್ಚು ಮಾಡಿರ್ತೀವಿ ಅದು ಮತ್ತೆ ನಮಗೆ ವಾಪಸ್ ಬರಲಿ ಅನ್ನೋ ಕಾರಣಕ್ಕೆ ಈ ರೀತಿ ಕೊಡಬೇಕು. ಸೊ ಇದೇ ಥರನೇ ಎಲ್ಲೇ ಆದರೂ ಸರಿ, ನೀವು ಒಂದು ಬಸ್ಗೆ ಚಾರ್ಜ್ ಕೊಡ್ತಾಯಿದ್ದೀರಾ ಅಥವಾ ಏನೋ ಒಂದು ಪೇಮೆಂಟ್ ಮಾಡ್ತಾಯಿದ್ದೀರಾ, ಎಲ್ಲೇ ಸರಿ ನೀವು ದುಡ್ಡಿನ ವ್ಯವಹಾರ ಮಾಡಬೇಕು ಅಂತಂದಾಗ, ಸೊ ಆ ದುಡ್ಡನ್ನು ಮಡ್ಚಿರ್ತೀರಲ್ವ, ಸೊ ಮಡ್ಚಿರ್ಬೇಕಾದ್ರೆ ಹಿಂಗೆ ಓಪನ್ ಮಾಡಬೇಕಾದ್ರೆ ಆ ದುಡ್ಡು ಏನಿರುತ್ತೆ ನಮ್ಮ ಕಡೆ ತಿರುಗಿರಬೇಕು. ಸೊ ಈ ಕಡೆ ತಿರುಗಿಸಿ ಅದನ್ನು ಕೊಡಬೇಕು. ಅದು ಫೋಟೋ ನಾನು ಹಾಕಿರ್ತೀನಿ ಯಾವ ಥರ ಕೊಡಬೇಕು ಅಂತ. ಸೊ ಅದೇ ಥರನೇ ಯಾರಿಗಾದರೂ ಕೊಡಬೇಕಾದ್ರೆ ಕೊಡಬೇಕು. ಸೊ ಆ ಥರ ಕೊಟ್ಟಾಗ ಅದು ಮತ್ತೆ ನಮಗೆ ವಾಪಸ್ ಬರುತ್ತೆ. ಸೊ ಇದು ಕೂಡ ಒಂದು ಟಿಪ್ಪನ್ನ ಫಾಲೋ ಮಾಡಬೇಕು. ಸೊ ಈ ರೀತಿ ಮಾಡಿದ್ರೇ ನಮಗೆ ತುಂಬಾ ಒಳ್ಳೆಯದು. ಸೊ ಹೇಗಂದರೆ ಹಾಕಿ ಕೊಟ್ಬಿಡ್ತೀವಿ ದುಡ್ಡನ್ನು, ಮತ್ತು ಅದು ನಮಗೆ ರಿಟರ್ನ್ ಆಗಿ ಬರೋದಿಲ್ಲ. ಸೊ ನೆಕ್ಸ್ಟ್ ಬಂದುಬಿಟ್ಟು, ಸೊ ಪ್ರತಿಯೊಬ್ಬರು ಕೂಡ ಬೆರಳಿಗೆ ಉಂಗುರಗಳನ್ನ ಹಾಕ್ಕೊಂಡಿರ್ತೀವಿ. ಎಸ್ಪೆಷಲಿ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಬೆಳ್ಳಿ ಉಂಗುರನ ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು. ಸೊ ಯಾರು ಕೆಲವರು ಎಷ್ಟೇ ಶ್ರೀಮಂತರಾಗಿದ್ದರೂ ಕೂಡ ಕೈಯಲ್ಲಿ ಒಂದು ಬೆಳ್ಳಿ ಉಂಗುರನಾದರೂ ಧರಿಸಿರ್ತಾರೆ. ಹಾಗೆಯೇ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಬೆಳ್ಳಿ ಉಂಗುರನ ಧರಿಸಿದ್ರೆ ಆ ಒಂದು ಶುಕ್ರ ಅನ್ನೋದು ಆ್ಯಕ್ಟಿವ್ ಆಗಿ ನಮ್ಮ ಕೈಯಲ್ಲಿ ಯಾವಾಗಲೂ ದುಡ್ಡು ಅನ್ನೋದು ನಿಲ್ಲುತ್ತೆ. ಸೊ ನನ್ನ ಕೈಯಲ್ಲೂ ನೋಡ್ತಾ ಇರ್ಬೋದು, ಯಾವಾಗಲೂ ಎನಿ ಟೈಮ್ ನನ್ನ ಕೈಯಲ್ಲಿ ಬೆಳ್ಳಿ ಉಂಗುರ ಒಂದು ಹಾಕ್ಕೊಂಡೇ ಇರ್ತೀನಿ. ಈವನ್ ನನ್ನ ಹಸ್ಬೆಂಡ್ ಕೈಯಲ್ಲೂ ಅಷ್ಟೇ, ಅವರು ಅಷ್ಟೇ ಒಂದು ಬೆಳ್ಳಿ ಉಂಗುರನ ಹಾಕ್ಕೊಂಡಿರ್ತಾರೆ. ಸೊ ಅದು ಏನು ಜಾಸ್ತಿ ಕಾಸ್ಟ್ಲಿ ಆಗಿರೋ ತೊಗೊಂಡು ಹಾಕ್ಕೋಬೇಕು, ಇಲ್ಲ ರಾಶಿದು ಹಾಕ್ಕೋಬೇಕು, ಅದೆಲ್ಲ ಏನೂ ಇಲ್ಲ. ಯಾವುದಾದ್ರೂ ಸರಿ ಒಂದು ಬೆಳ್ಳಿ ಆಗಿರ್ಬೇಕು ಅಷ್ಟೇ. ಬೆಳ್ಳಿದು ಉಂಗುರನ ಧರಿಸ್ಕೊಬೇಕು. ನೀವು ಚಿನ್ನದ ಉಂಗುರ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಕೈಗೆ ಬೆಳ್ಳಿದು ಒಂದು ಉಂಗುರನ ಹಾಕ್ಕೊಂಡು ಟ್ರೈ ಮಾಡಿ.
ಅದರ ರಿಸಲ್ಟ್ಸು ನಿಮಗೇ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಬಂದು ನೀವು ಯಾರಿಗಾದರೂ ಅಮೌಂಟನ್ನು ಕೊಡ್ತೀರಲ್ವ, ಸೊ ಅಮೌಂಟನ್ನು ಕೊಡಬೇಕಾದ್ರೆ ಬೆಳಗಿನ ಜಾವ 6 ಗಂಟೆ, 7 ಗಂಟೆ, 6 ಗಂಟೆ, 6 ಗಂಟೆ 7 ಗಂಟೆ ಒಳಗಡೆ, ಅಂದರೆ ಈ ಸಾಲ ಕೊಡಬೇಕಾದ್ರೆ ಸರಿ, ಅಥವಾ ಸಾಲ ವಾಪಸ್ ಕೊಡೋದಾಗಿರ್ಬೋದು, ಮನೆ ರೆಂಟ್ ಕಟ್ಟೋದು, ಈ ರೀತಿ ಎಲ್ಲನೂ ಕೊಡ್ತೀರಿ ಅಲ್ವಾ, 6 ಗಂಟೆ ಒಳಗಡೆ ಆ ಥರ ಯಾರಿಗೂ ಕೊಡೋಕ್ಕೆ ಹೋಗ್ಬೇಡಿ. ಅಂದರೆ ಡೈಲಿ ಎಕ್ಸ್ಪೆನ್ಸಸ್ನ ಬಿಟ್ಬಿಡಿ. ಈಗ ಹಾಲು, ಮೊಸರು, ತರಕಾರಿ ಇವನ್ನೆಲ್ಲ ತೊಗೋಬೇಕಂದ್ರೆ ಅದು ಅಂಗಡಿಗೆ ಕೊಡ್ತೀವಿ ನಾವು. ಅಂಗಡಿಗೆ ಕೊಟ್ಟು ನಾವು ಒಂದು ಐಟಮ್ನ ತೊಗೊತೀವಿ. ಸೊ ಅದು ಲೆಕ್ಕಕ್ಕೆ ಬರಲ್ಲ. ಇನ್ನು ಬೇರೆ ಎಕ್ಸ್ಪೆನ್ಸ್ ಅಂದರೆ ವಾಪಸ್ ಬರದೇ ಇರೋವಂಥ ಎಕ್ಸ್ಪೆನ್ಸಸ್ ಏನಿರುತ್ತೆ, ಲೈಕ್ ಅದೇ ಅಂಗಡಿ ಇದು ಬಾಡಿಗೆ ಕಟ್ಟೋದಾಗಿರ್ಬೋದು, ಅಥವಾ ಬೇರೆ ಯಾವುದೋ ಒಂದು ರೂಪದಲ್ಲಿ ಸಾಲಗಳನ್ನ ಕೊಡೋದಾಗಿರ್ಬೋದು. ಈ ರೀತಿ ಬೇರೆ ಯಾರಿಗಾದ್ರು ನೀವು ಸಾಲ ಕೊಡ್ತೀರಾ ಅಂದಾಗಲೂ ಕೂಡ ಅಷ್ಟೇ, 6 ಗಂಟೆ ಬೆಳಗಿನ ಜಾವ 6 ಗಂಟೆ ಒಳಗಡೆ, ಸಾಯಂಕಾಲ ಸೂರ್ಯ ಮುಳುಗಿದ ಮೇಲೆ ಯಾರಿಗೂ ಆ ಒಂದು ದುಡ್ಡನ್ನು ಕೊಡೋಕ್ಕೆ ಹೋಗಬೇಡಿ. ಸೊ ಈ ರೀತಿ ಕೊಟ್ಟಾಗ ಮತ್ತೆ ಅದು ನಮಗೆ ವಾಪಸ್ ಬರೋದೇ ಇಲ್ಲ. ಹಾಗೆಯೇ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ. ಇನ್ನು ಇದು ಬಿಟ್ಟು ನಾವು ಯಾವುದೇ ಟೈಮಲ್ಲಿ ಬೇರೆ ದಿನಸಿಗೆ, ತರಕಾರಿಗೆ ಎಲ್ಲನೂ ಕೊಡ್ಬೋದು. ಯಾಕಂದರೆ ನಾವು ದುಡ್ಡನ್ನು ಕೊಟ್ಟು ಒಂದು ಐಟಮ್ನ ನಮ್ಮ ಮನೆಗೆ ತೊಗೊಂಬರ್ತೀವಲ್ವ, ಸೊ ಹಂಗಾಗಿ ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಬೇರೆ ಏನಾದರೂ ಎಕ್ಸ್ಪೆನ್ಸಸ್ ಇತ್ತು ನಿಮಗೆ ಅಂದಾಗ ಸೂರ್ಯೋದಯ ಮುಂಚೆ, ಸೂರ್ಯೋದಯ ನಂತರ ಯಾರಿಗೂ ಕೊಡಬಾರ್ದು. ಮತ್ತು ನಾವು ದುಡ್ಡನ್ನು ಎಣಿಸ್ತಾ ಇರ್ತೀವಲ್ವ, ಎಣಿಸ್ಬೇಕಾದ್ರೆ ಮತ್ತು ಇವಾಗ ಏನೋ ಒಂದು ಸ್ಯಾಲ್ರಿನೋ ಬಂದಿರುತ್ತೆ, ಇಲ್ಲ ಯಾವುದೋ ಒಂದು ದುಡ್ಡು ಬಂದಿರುತ್ತೆ. ಸೊ ಅದನ್ನು ಎಣಿಸ್ಬೇಕಾದ್ರೆ ಎಲ್ಲಂದ್ರೆ ಅಲ್ಲಿ ಕೂತ್ಕೊಂಡು ಎಣ್ಸೋಕ್ಕೆ ಹೋಗಬಾರ್ದು. ಎಸ್ಪೆಷಲಿ ಹಾಸಿಗೆ ಮೇಲೆ ಕೂತ್ಕೊಂಡು ದುಡ್ಡು, ನಮ್ಮ ದುಡ್ಡಾಗಲಿ ಒಡವೆ ಆಗಲಿ ಯಾವುದೇ ಕಾರಣಕ್ಕೂ ಹಾಸಿಗೆ ಮೇಲೆ ಕೂತ್ಕೊಂಡು ನಾವು ದುಡ್ಡು ಒಡವೆ ಎಲ್ಲನೂ ಲೆಕ್ಕ ಹಾಕೋದು, ಸೊ ಒಡವೆನೆಲ್ಲ ಎತ್ತಿ ಹಾಸಿಗೆ ಮೇಲೆ ಎತ್ತಿಡೋದು, ಮತ್ತು ದುಡ್ಡನ್ನೆಲ್ಲ ಹಾಸಿಗೆ ಮೇಲೆ ಹರಡೋದು, ಇದು ತುಂಬಾ ದೊಡ್ಡ ತಪ್ಪು. ಸೊ ಈ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ನಾವು ಕೆಳಗಡೆ ಒಂದು ಚಾಪೆ ಹಾಕ್ಕೊಂಡು ಅಥವಾ ಬರೀ ನೆಲದ ಮೇಲೆ ಕೂಡ ಒಂದು ಬಟ್ಟೆ ಏನಾದರೂ ಹಾಕ್ಕೊಂಡು ಅದ್ರ ಮೇಲೆ ನೀವು ದುಡ್ಡನ್ನು ಇಡಿ. ದುಡ್ಡನ್ನು ಎಣಿಸ್ಬೇಕಾದ್ರೆ ಮಂಚದ ಮೇಲೆ ಕೂತ್ಕೊಂಡು ದುಡ್ಡನ್ನು ಎಣಿಸ್ಬಾರ್ದು. ಸೊ ಈ ರೀತಿ ಎಲ್ಲ ಒಂದಷ್ಟು ಟಿಪ್ಸ್ನ ಫಾಲೋ ಮಾಡಿದ್ರೆ ನಮ್ಮ ಕೈಯಲ್ಲಿ ದುಡ್ಡನ್ನೋದು ನಿಲ್ಲುತ್ತೆ. ಹಾಗೆಯೇ ನಿಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಯಾವಾಗಲೂ ಸ್ಪೈಸಸ್ ಅಂತ ಏನು ಹೇಳ್ತೀವಲ್ಲ, ಸೊ ರೇಷನ್ನು ಅದೆಲ್ಲನೂ ಕೆಲವೊಂದು ಖಾಲಿ ಆಗ್ತಾ ಇರುತ್ತೆ. ಅದನ್ನು ನೋಡಿಕೊಂಡು ಅದು ಎಸ್ಪೆಷಲಿ ಮನೆಯಲ್ಲಿ ಯಾವಾಗ್ಲೂ ಅಕ್ಕಿ, ನೀರು ಮತ್ತು ಹಾಲು, ಮೊಸರು ಇವೆಲ್ಲನೂ ಖಾಲಿಯಾಗಿದೆ ಅಂತ ಹೇಳೋಕ್ಕೆ ಹೋಗಬೇಡಿ. ಅದನ್ನು ಖಾಲಿ ಆಗೋದಕ್ಕಿಂತ ಮುಂಚೆಯೇ ಅದು ಇನ್ನೂ ಇದೆ, ಹೆಚ್ಚಿದೆ ಅಂತ ಹೇಳಬೇಕು. ಸೊ ಅಕ್ಕಿ ಆಗಲಿ ನೀರಾಗಲಿ, ಇವಾಗ ನೀರು ಖಾಲಿಯಾಗಿರುತ್ತೆ, ಅದನ್ನು ತೊಗೊಂಡು ಬರೋಕ್ಕೆ ನಿಮ್ಮ ಮನೆಯವ್ರಿಗೆ ಹೇಳಬೇಕಾಗತ್ತೆ. ಅವಾಗ ಏನು ಹೇಳಬೇಕು ಅಂತಂದರೆ, ನೀರು ಖಾಲಿಯಾಗಿದೆ ತೊಗೊಂಬನ್ನಿ ಅಂತ ಹೇಳಬಾರ್ದು, ನೀರು ಹೆಚ್ಚಾಗಿದೆ ತೊಗೊಂಬನ್ನಿ ಅಂತ ಆ ಥರ ಹೇಳಬೇಕು. ಅಕ್ಕಿ ಖಾಲಿಯಾಗಿದೆ ತೊಗೊಂಬನ್ನಿ ಅಂತ ಹೇಳಬಾರ್ದು, ಅಕ್ಕಿ ಹೆಚ್ಚಾಗಿದೆ ತೊಗೊಂಬನ್ನಿ ಅಂತ ಈ ಥರ ಹೇಳ್ತಾ ಬಂದರೆ ನಾವು ಯಾವಾಗ ಅದನ್ನು ಖಾಲಿಯಾಗಿದೆ ಖಾಲಿಯಾಗಿದೆ ಅಂತ ಹೇಳ್ತಾ ಇರ್ತೀವಿ, ಅದು ಖಾಲಿನೇ ಆಗಿಬಿಡುತ್ತೆ. ಅದ್ರ ಬದಲು ಹೆಚ್ಚಿದೆ ಹೆಚ್ಚಿದೆ ಅಂತ ಹೇಳಿದ್ರೆ ಮನೆಯಲ್ಲಿ ಅದು ಕೂಡ ಸಮೃದ್ಧಿಯಾಗಿರುತ್ತೆ. ಹಾಗಾಗಿ ಈ ಟಿಪ್ಸ್ನ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಮತ್ತು ಈ ಏಲಕ್ಕಿ ಬರುತ್ತೆ ನೋಡಿ. ಸೊ ಏಲಕ್ಕಿ ನೀವು ಒಂದು ಡಬ್ಬದಲ್ಲಿ ಹಾಕ್ತೀರಾ ಅಂತಂದರೆ ಆದಷ್ಟು ಏಲಕ್ಕಿ ಖಾಲಿ ಆಗದೆ ಇರೋಂಗೆ ನೋಡ್ಕೊಳ್ಳಿ. ಸೊ ಏಲಕ್ಕಿ ಮತ್ತು ಲವಂಗ ಮನೆಯಲ್ಲಿ ಯಾವಾಗಲೂ ಸ್ಟಾಕ್ ಇರಬೇಕು. ಯಾವುದೇ ಕಾರಣಕ್ಕೂ ಏಲಕ್ಕಿ ಮತ್ತು ಲವಂಗನ ಖಾಲಿ ಆಗೋದಕ್ಕೆ ಬಿಡಬೇಡಿ. ಸೊ ಏಲಕ್ಕಿ ಮತ್ತು ಲವಂಗಗೆ ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡುವಂಥ ಶಕ್ತಿ ಇರುತ್ತೆ, ಅದಕ್ಕೋಸ್ಕರ. ಮತ್ತು ನೀವೇನಪ್ಪ ಮಾಡಬೇಕಂದ್ರೆ ಆ ಏಲಕ್ಕಿ ಲವಂಗನ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಹಾಕಿಡಬೇಕು, ಮತ್ತು ಲಾಕರಲ್ಲಿ ಹಾಕಿಡಬೇಕು, ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅಡುಗೆ ಮನೇಲಿ ಇಡಬೇಕು. ಹೀಗೆ ಎಲ್ಲ ಕಡೆ ಅದನ್ನು ಇಡೋದ್ರಿಂದ ಅದಕ್ಕೆ ಎಸ್ಪೆಷಲಿ ನಾವು ಲಾಕರಲ್ಲಿ ಹಾಕಿ ನಾವೆಲ್ಲಿ ಕ್ಯಾಶ್ ಬಾಕ್ಸ್ ಅಂತ ಇಡ್ತೀವಿ ಅದರಲ್ಲಿ ಹಾಕೋದ್ರಿಂದ ಅಟ್ರಾಕ್ಷನ್ ಅನ್ನೋದು ಜಾಸ್ತಿ ಆಗುತ್ತೆ. ಹಾಗೆ ಕ್ಯಾಶ್ ಬಾಕ್ಸಲ್ಲಿ ಇಡುವಾಗ ಅದರಲ್ಲಿ ಒಂದು ಚಿಕ್ಕ ಮಿರರ್ ಕೂಡ ಇಡಬೇಕು. ಮಿರರ್ ಇಟ್ಟು ಆಮೇಲೆ ಆ ಕ್ಯಾಶ್ ಬಾಕ್ಸ್ ವುಡನ್ ಬಾಕ್ಸೇ ಆಗಿರಬೇಕು. ಸೊ ನಿಮ್ಮ ಬೀರು ಯಾವಾಗಲೂ ಕಬ್ಬಿಣದಾಗಿದ್ದರೆ, ಬೀರು ಕಬ್ಬಿಣದಾಗಿದ್ದರೆ ನೀವು ಇಡೋಂಥ ಕ್ಯಾಶ್ ಬಾಕ್ಸ್ ಯಾವಾಗ್ಲೂ ಮರದ್ದೇ ಆಗಿರಬೇಕು. ಸೊ ಮರದ್ದನ್ನೇ ಯೂಸ್ ಮಾಡಬೇಕು. ಅದರಲ್ಲಿ ಒಂದು ಚಿಕ್ಕ ಮಿರರ್ ಇಟ್ಬಿಟ್ಟು ಅದರಲ್ಲಿ ನೀವು ದುಡ್ಡು, ಒಡವೆ ಇದನ್ನೆಲ್ಲನೂ ಇಡ್ತಾ ಬನ್ನಿ. ಅದ್ರ ಜೊತೆಗೆ ಏಲಕ್ಕಿ ಲವಂಗನೂ ಕೂಡ ಅದರಲ್ಲಿ ಹಾಕಿಡಿ. ಸೊ ಕಾಯಿನ್ಸನ್ನೆಲ್ಲನೂ ಹಾಕಿ ಇಡ್ಬೋದು. ಹಾಗೆ ನಿಮ್ಮ ಪರ್ಸಲ್ಲಿ ಯಾವಾಗಲೂ ಹಣ ನಿಲ್ಲಬೇಕು ಅಂದಾಗ ಅದರಲ್ಲಿ ಕೂಡ ಏಲಕ್ಕಿ ಲವಂಗ ಹಾಕ್ಕೊಂಡು ಕಾಯಿನ್ಸ್ ಬರುತ್ತಲ್ವ, ಈಗೆಲ್ಲ ಬೆಳ್ಳಿ ಕಾಯಿನು, ತಾಮ್ರದ ಕಾಯಿನ್ಸು ಎಲ್ಲನೂ ಸಿಗುತ್ತೆ ಅಂತ ಅದನ್ನು ತಗೊಂಡು ಕೂಡ ನಾವು ಪರ್ಸಲ್ಲಿ ಇಟ್ಕೋಬೇಕಾಗತ್ತೆ. ಪರ್ಸ್ ಯಾವಾಗಲೂ ಖಾಲಿ ಬಿಡಬಾರ್ದು, ಪರ್ಸಲ್ಲಿ ಯಾವಾಗಲೂ ಕಾಯಿನ್ಸ್ ಅನ್ನೋದು ಇರಬೇಕು. ಸೊ ನೀವೇನಾದರೂ ಕಾಯಿನ್ಸನ್ನು ಕಲೆಕ್ಟ್ ಮಾಡ್ತಾಯಿದ್ದರೆ ಆದಷ್ಟು ಆ ಒಂದು ಮಡಕೆಯಲ್ಲಿ ಅದನ್ನು ಕಾಯಿನ್ಸನ್ನು ಕಲೆಕ್ಟ್ ಮಾಡ್ತಾ ಬನ್ನಿ. ಇಲ್ಲಾಂದರೆ ರಾಗಿ ಇದು ಅಂದರೆ ಕಾಪರ್ ಚೊಂಬು ಬರುತ್ತಲ್ವ, ಅದನ್ನು ತಗೊಂಡು ಅದರಲ್ಲಿ ಕಾಯಿನ್ಸನ್ನು ಹಾಕ್ತಾ ಬನ್ನಿ. ಅದು ಕೂಡ ನಿಮ್ಮ ಲಾಕರಲ್ಲಿ ಇಟ್ಕೊಂಡಿರಬೇಕು. ಸೊ ಲಾಕರಲ್ಲಿ ಇಟ್ಬಿಟ್ಟು ಆ ಕಾಯಿನ್ಸ್ ಏನಿರುತ್ತಲ್ಲ, ಆ ಕಾಯಿನ್ಸ್ಗೆ ಜಾವತ್ ಪೌಡ್ರ್ ಅಂತ ಸಿಗುತ್ತೆ, ಎಲ್ಲ ಗ್ರಂಥಿಗೆ ಅಂಗಡಿಯಲ್ಲೂ ಸಿಗುತ್ತೆ. ಆ ಜಾವತ್ ಪೌಡರ್ ಒಂದೆರಡು ಚಿಟಿಕೆ ಹಾಕಿಬಿಟ್ಟು ಕಾಯಿನ್ಸ್ ಅದರಲ್ಲಿ ಹಾಕ್ತಾ ಬನ್ನಿ. ವಾರಕ್ಕೊಂದ್ಸಲ ಆ ಕಾಯಿನ್ಸ್ ಏನಿರುತ್ತಲ್ಲ ನೀವು ಆ್ಯಡ್ ಮಾಡ್ತಾ ಇರೋಂಥ ಆ ಕಾಯಿನ್ಸನ್ನು ಸೌಂಡ್ ಮಾಡಿ ನಮ್ಮ ಮನೆಯಲ್ಲಿ. ಆ ರೀತಿ ಮಾಡೋದ್ರಿಂದ ಮಹಾಲಕ್ಷ್ಮಿ ಅಟ್ರ್ಯಾಕ್ಷನ್ ಆಗುತ್ತೆ ಮನೆಗೆ. ಯಾಕಂದರೆ ಯಾವಾಗಲೂ ನೋಟುಗಳು ಸೌಂಡ್ ಮಾಡೋದಿಲ್ಲ ಅಲ್ವಾ. ಮಹಾಲಕ್ಷ್ಮಿ ಗೆಜ್ಜೆ ನಾದ ಹೇಗಿರುತ್ತೋ ಅದೇ ಥರ ಕಾಯಿನ್ಸ್ ನೀವೆಲ್ಲೇ ಫೋಟೋದಲ್ಲಿ ನೋಡ್ತಾ ಇರ್ಬೋದು. ಫೋಟೋಗಳಲ್ಲಿ ನೋಡಿದಾಗ ಮಹಾಲಕ್ಷ್ಮಿಗೆ ಅಲ್ಲಿ ಕಾಯಿನ್ಸೇ ಇರುತ್ತೆ, ಅದರಲ್ಲಿ ನೋಟ್ಗಳು ಇರೋದಿಲ್ಲ.
ಅದಕ್ಕೋಸ್ಕರ ಆದಷ್ಟು ಮಹಾಲಕ್ಷ್ಮಿನ ಪೂಜೆ ಮಾಡ್ಬೇಕಾದ್ರೆ ಕೂಡ ಕಾಯಿನ್ಸಿಂದನೇ ಪೂಜೆ ಮಾಡಬೇಕು. ಅದಕ್ಕೋಸ್ಕರನೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೋಟುಗಳಿಗಿಂತ ಜಾಸ್ತಿ ಕಾಯಿನ್ಸನ್ನು ಇಡ್ತಾರೆ. ಸೊ ಕಾಯಿನ್ಸಿಂದ ಅಲಂಕಾರ ಮಾಡ್ತಾರೆ. ಸೊ ಕಾಯಿನ್ಸೇ ಅಂದರೆ ಸೌಂಡ್ ಹೇಗೆ ಮಾಡ್ತಿರುತ್ತಲ್ಲ ಮನೆಯಲ್ಲಿ, ಅಷ್ಟು ನಮಗೆ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ ಮನೆಯಲ್ಲಿ ಅಂತ ಅರ್ಥ. ಸೊ ಈ ಎಲ್ಲ ಟಿಪ್ಸ್ನ ಫಾಲೋ ಮಾಡೋದ್ರ ಜೊತೆಗೆ ಮನೆಯಲ್ಲಿ ಯಾವಾಗಲೂ ಸ್ವಚ್ಛತೆನ ಕಾಪಾಡಿ, ಆದಷ್ಟು ಮನೇನ ಸ್ವಚ್ಛವಾಗಿ ಇಟ್ಕೊಳಕ್ಕೆ ಟ್ರೈ ಮಾಡಿ. ಜೇಡ ಗೂಡು ಕಟ್ಟಿರೋದು ಇವೆಲ್ಲನೂ ಇದ್ದರೆ ಅದನ್ನ ಇಮಿಡಿಯೇಟಾಗಿ ತೆಗೆದಾಕ್ಬಿಟ್ಟು ಮನೆ ಹೊಸಲೇನಿರುತ್ತೆ ಎದ್ದ ತಕ್ಷಣ ಮನೆ ಹೊಸಲನ್ನ ಫಸ್ಟು ಕ್ಲೀನ್ ಮಾಡ್ಕೊಬೇಕು. ಆಮೇಲೆ ಉಳಿದ ಕೆಲಸಗಳನ್ನ ಮಾಡ್ಕೋಬೇಕು. ಯಾಕೆ ಅಂತಂದರೆ ಜ್ಯೇಷ್ಠಾದೇವಿ ರಾತ್ರಿ ನಾವು ಬಾಗಿಲು ಹಾಕ್ಬಿಟ್ಟಿರ್ತೀವಲ್ವ, ಬೆಳಗ್ಗೆ ಓಪನ್ ಮಾಡಿದ ತಕ್ಷಣ ಆ ಒಂದು ಜ್ಯೇಷ್ಠಾದೇವಿ ಬಾಗಿಲಲ್ಲೇ ಕೂತಿರ್ತಾರೆ, ಅಂದರೆ ಹೊಸಲ ಮೇಲೆ ಕೂತಿರ್ತಾರಂತೆ. ನಾವೇನಾದರೂ ಅದನ್ನು ಹಾಗೆ ಬಿಟ್ಬಿಟ್ಟು ಓಡಾಡ್ಕೊಂಡಿದ್ರೆ ಜ್ಯೇಷ್ಠಾದೇವಿ ಮನೆ ಒಳಗಡೆ ಬರ್ತಾರಂತೆ. ಅದಕ್ಕೋಸ್ಕರನೇ ಬೆಳಗ್ಗೆ ಎದ್ದು ಹೊಸಲನ್ನ ತೊಳಿತಾರೆ. ಆಗಿನ ಕಾಲದಿಂದಲೂ ಇದನ್ನು ಪಾಲನೆ ಮಾಡ್ಕೊಂಡ್ಬಂದಿದ್ದಾರೆ. ಹಾಗಾಗಿ ಮನೇನ ಬೆಳಗ್ಗೆ ಎದ್ದ ತಕ್ಷಣ ಹೊಸಲನ್ನ ತೊಳಿಬೇಕು ಅಂತ ಹೇಳೋದು ಇದೇ ಕಾರಣಕ್ಕೇನೆ. ಸೊ ಹಾಗಾಗಿ ಮನೆಗೆ ಅಷ್ಟೇ ಯಾರೇ ಬಂದರೂ ಕೂಡ ಪುಳಿಯೋಗರೆನ ಕೊಡಿ ಅವ್ರಿಗೆ. ಯಾಕಂದರೆ ಅವರು ಯಾವ್ಯಾವ್ದು ಇದು ಉದ್ದೇಶದಿಂದ ಮನೆಗೆ ಬಂದಿರ್ತಾರೋ ಗೊತ್ತಿರಲ್ಲ. ಹಾಗೆ ಅವ್ರ ಮನೆಗೆ ಯಾರಾದರೂ ಹೊಸ್ದಾಗಿ ಬಂದಾಗ ಜ್ಯೇಷ್ಠಾದೇವಿ ಅವ್ರ ಮೈ ಮೇಲೆ ಇರ್ತಾರಂತೆ. ಪುಳಿಯೋಗರೆನ ಕೊಟ್ಟು, ಅಂದರೆ ನೀವು ಏನೇ ಅಡುಗೆ ಮಾಡಿದರೂ ಕೂಡ ಅದನ್ನು ಸ್ವಲ್ಪ ಪುಳಿಯೋಗರೆನ ಕೊಡಬೇಕು. ಆ ರೀತಿ ಕೊಟ್ಟಾಗ ಬಂದವ್ರ ಜೊತೆನೇ ಜ್ಯೇಷ್ಠಾದೇವಿಗೆ ಪುಳಿಯೋಗರೆ ಅಂದರೆ ಇಷ್ಟ ಅಂತೆ. ಅದಕ್ಕೋಸ್ಕರ ಪುಳಿಯೋಗರೆ ತಿಂದ್ಬಿಟ್ಟು ಅವ್ರ ಜೊತೆಗೇ ಹೋಗ್ಬಿಡ್ತಾರೆ, ನಮ್ಮ ಮನೇಲಿ ಇರೋದಿಲ್ಲ. ಸೊ ಇವೆಲ್ಲ ಆಗಿನ ಕಾಲದಲ್ಲಿ ದೊಡ್ಡವರು ಹೇಳ್ತಂಥ ಮಾತುಗಳು. ಇವನ್ ನಮ್ಮ ಅಜ್ಜಿ ಕೂಡ ಹೇಳ್ತಾ ಇರ್ತಾರೆ, ಯಾವಾಗಲಾದರೂ ಅಂದರೆ ಏನಾದರೂ ಫಂಕ್ಷನ್ಸ್ ಇದ್ದಾಗ, ಮನೇಲಿ ಏನಾದ್ರು ಸಣ್ಣ ಪುಟ್ಟ ಫಂಕ್ಷನ್ ಇದ್ದಾಗ ಕಂಪಲ್ಸರಿಯಾಗಿ ಇವಾಗಲೂ ಕೂಡ ಪುಳಿಯೋಗರೆನ ಮಾಡಿಸೇ ಮಾಡಿಸ್ತಾರೆ. ಒಂದು ಸ್ಪೂನಾದರೂ ತಿನ್ನಿಸ್ಬಿಟ್ಟೆ ಕಳಿಸ್ತಾರೆ. ಸೊ ಇದೆಲ್ಲನೂ ಆಗಿನ ಕಾಲದಿಂದ ಏನೇನು ಪಾಲನೆ ಮಾಡ್ಕೊಂಡು ಬಂದಿದ್ದಾರೆ ಅದೆಲ್ಲ ನಮ್ಮ ಒಳ್ಳೆಯದಕ್ಕೇ. ಸೊ ಅವ್ರು ಅದರಲ್ಲಿ ಎಲ್ಲ ಚೆನ್ನಾಗಿ ಪಳಗಿ ಅದನ್ನು ನಮಗೆ ಬಿಟ್ಕೊಟ್ಟಿದ್ದಾರೆ. ನಾವು ಅದನ್ನು ಉಳಿಸ್ಕೊಂಡು ನಮ್ಮ ಮಕ್ಳಿಗೂ ಕೂಡ ಹೇಳಿಕೊಟ್ಟು ಒಳ್ಳೆಯ ಜೀವನನ, ಒಳ್ಳೆಯ ಲೈಫ್ ಸ್ಟೈಲನ್ನು ಅವರು ಕೂಡ ಕಲಿಯೋ ಥರ ನಾವು ಮಾಡಬೇಕು. ಒಳ್ಳೆಯ ಜೀವನ ಶೈಲಿನ ನಮ್ಮ ಮಕ್ಕಳು ಕೂಡ ಕಲಿಬೇಕು. ಚಿಕ್ಕ ವಯಸ್ಸಿಂದಲೇ ಅವ್ರಿಗೂ ಕೆಲವೊಂದು ನಮ್ಮ ದೊಡ್ಡವ್ರು ಏನೇನು ಪಾಲನೆ ಮಾಡ್ತಾಯಿದ್ದಾರೆ ಅದನ್ನು ಅವ್ರಿಗೆಲ್ಲ ಹೇಳಿಕೊಟ್ಟು ಅವ್ರಿಗೂ ಮುಂದಿನ ಪೀಳಿಗೆಗೆ ಅವರು ಅದನ್ನು ಫಾಲೋ ಮಾಡ್ಕೊಂಡು ಹೋಗೋ ಥರ ಮಾಡೋದು ನಮ್ಮ ಕರ್ತವ್ಯ ಅಲ್ವಾ. ಸೊ ನಮ್ಮ ಮಕ್ಕಳಿಗೆ ನಾವು ಏನು ಹೇಳ್ಕೊಡ್ತೀವಿ ಅದೇ ಅವ್ರಿಗೆ ದೊಡ್ಡವರಾದ್ಮೇಲೆ ಕೂಡ ಬರುತ್ತೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care. Bye.